ಎಲ್ಲರಿಗೂ ಸ್ವಾಗತ. ಪಹಲಿ ನಜರ್ ಮೇ. ಈ ಹಾಡು ಕೇಳಿದಾಗೆಲ್ಲ ಆ ಮೊದಲ ನೋಟದ ಪ್ರೀತಿ ಅನ್ನೋದು ಏನೋ ಒಂಥರ ರೊಮ್ಯಾಂಟಿಕ್ ಫೀಲ್ ಕೊಡುತ್ತಲ್ವಾ? ಅದೇ ನಿಜ ಜೀವನದಲ್ಲಿ ಇದು ಹೇಗೆ? ಈ ಫಸ್ಟ್ ಸೈಟ್ ಲವ್ ಅಂದ್ರೆ ನಿಜವಾಗ್ಲೂ ಏನು? ಈ ಒಂದು ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ ಅಂತ ನಾವು ಇವತ್ತು ಮೊದಲ ನೋಟದ ಪ್ರೀತಿ ಮತ್ತು ಆಕರ್ಷಣೆ ಅನ್ನೋ ಒಂದು ಬರಹ ಇದೆಯಲ್ಲ, ಅದರ ಕೆಲವು ಮುಖ್ಯ ಪಾಯಿಂಟ್ಸ್ ನೋಡ್ತಾ ಇದೀವಿ. ನಮ್ಮ ಉದ್ದೇಶ ಏನಂದ್ರೆ, ಈ ಒಂದು ಸಾಮಾನ್ಯ ನಂಬಿಕೆ ಇದೆಯಲ್ಲ, ಇದರ ಹಿಂದಿನ ಸತ್ಯ ಏನು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು.
ಹೌದು.
ಹಾಗಾದ್ರೆ ಈಗ ಯಾರನ್ನು ಮೊದಲ ಬಾರಿ ನೋಡ್ತೀವಿ, ಆ ಕ್ಷಣದಲ್ಲಿ ಒಂದು ಒಂದು ಸ್ಟ್ರಾಂಗ್ ಫೀಲಿಂಗ್ ಬರ್ತಲ್ಲ, ಅದು ನಿಜವಾದ ಪ್ರೀತಿನಾ ಅಥವಾ ಅದು ಬೇರೆ ಏನಾದ್ರೋನಾ?
ಇದು ನಿಜಕ್ಕೂ ತುಂಬಾ ಜನ ಯೋಚನೆ ಮಾಡೋ ವಿಷಯ. ನೋಡಿ, ಆ ಮೂಲಗಳು ಹೇಳೋ ಪ್ರಕಾರ ಆ ಮೊದಲ ನೋಟದಲ್ಲಿ ಆ ಫಸ್ಟ್ ಮೊಮೆಂಟ್ ಇದೆಯಲ್ಲ, ಆಗ ಹುಟ್ಟೋದು ಹೆಚ್ಚಾಗಿ ಒಂದು ತೀವ್ರವಾದ ಆಕರ್ಷಣೆ, ಅಂದ್ರೆ ಅಟ್ರಾಕ್ಷನ್.
Okay, attraction.
ಹೌದು, ಅಂದ್ರೆ ಒಬ್ಬ ವ್ಯಕ್ತಿಯ ಹೊರರೂಪ, ಅವರ ಒಂದು ಪ್ರೆಸೆನ್ಸ್, ಅದು ನಮ್ಮನ್ನ ಸೆಳೆಯಬಹುದು, ಖಂಡಿತ ಸೆಳೆಯುತ್ತೆ.
ಸರಿ.
ಆದ್ರೆ ಇಲ್ಲಿ ಮುಖ್ಯ ಪ್ರಶ್ನೆ ಏನು ಅಂದ್ರೆ, ಆ ಆರಂಭದ ಸೆಳೆತ, ಆ ಫೀಲಿಂಗ್ ಇದೆಯಲ್ಲ, ಅದು ಸಮಯ ಕಳೆದ ಹಾಗೆ ಹಂಗೆ ಇರುತ್ತಾ? ಒಂದು 10 ದಿನ ಆದ್ಮೇಲೆ ಇಲ್ಲ ಒಂದು ತಿಂಗಳಾದ್ಮೇಲೇನೂ ಅಷ್ಟೇ ಸ್ಟ್ರಾಂಗ್ ಆಗಿ ಇರುತ್ತಾ?
ಅದೇ ಪಾಯಿಂಟ್.
ಹೌದು. ಮೂಲಗಳು ಏನ್ ಹೇಳುತ್ತೆ ಅಂದ್ರೆ, ಆಕರ್ಷಣೆ ಅನ್ನೋದು ಬಹುಶಃ ಪ್ರೀತಿಯ ಮೊದಲ ಹೆಜ್ಜೆ ಇರಬಹುದು ಅಥವಾ ಒಂದು ಕಿಡಿ ಇರಬಹುದು. ಆದ್ರೆ ಅದೇ ಪೂರ್ತಿ ಪ್ರೀತಿ ಅಂತ ಹೇಳೋಕಾಗಲ್ಲ.
ನೀವು ಹೀಗೆ ಹೇಳ್ತಿದ್ರೆ ನನಗೆ ಆ ಪುಸ್ತಕದ ಉದಾಹರಣೆ ನೆನಪಾಗ್ತಿದೆ. ಅಂದ್ರೆ ಮುಖಪುಟ ತುಂಬ ಚೆನ್ನಾಗಿದೆ ಅಂತ ಇಡೀ ಪುಸ್ತಕ ಅದ್ಭುತವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ?
ಖಂಡಿತವಾಗಿಯೂ. ಇದು ಬಹಳ ಒಳ್ಳೆಯ ಹೋಲಿಕೆ ನೀವು ಹೇಳಿದ್ದು. ಪುಸ್ತಕದ ಕವರ್ ನಮ್ಮನ್ನ ಅಟ್ರಾಕ್ಟ್ ಮಾಡಬಹುದು, ಏನಿದು ಅಂತ ಒಂದು ಕುತೂಹಲ ಹುಟ್ಟಿಸಬಹುದು.
ಹೌದು.
ಹಾಗೇನೆ ಒಬ್ಬ ವ್ಯಕ್ತಿಯನ್ನ ಮೊದಲ ಬಾರಿ ನೋಡಿದಾಗ ಅವರ ಸೌಂದರ್ಯ ಇರಬಹುದು ಅಥವಾ ಅವರ ವ್ಯಕ್ತಿತ್ವದ ಯಾವುದೋ ಒಂದು ಸಣ್ಣ ತುಣುಕು, ಅದು ನಮ್ಮನ್ನ ಹಿಡಿದಿಡಬಹುದು.
ಸರಿ.
ಆದ್ರೆ ಆ ಪುಸ್ತಕದ ನಿಜವಾದ ವ್ಯಾಲ್ಯೂ ಗೊತ್ತಾಗ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಅದನ್ನ ತೆಗಿಬೇಕು, ಪುಟಗಳನ್ನ ತಿರುವಬೇಕು, ಓದಬೇಕು ಅಲ್ವಾ?
ಹೌದು, ಓದ್ಬೇಕು.
ಹೌದು, ಓದ್ಬೇಕು.
ಪ್ರತಿ ಚಾಪ್ಟರ್ನ ಅರ್ಥ ಮಾಡ್ಕೋಬೇಕು. ಹಾಗೇನೆ ಒಬ್ಬ ವ್ಯಕ್ತಿಯನ್ನ ನಿಜವಾಗ್ಲೂ ಪ್ರೀತಿಸಬೇಕು ಅಂದ್ರೆ ಅವರನ್ನ ಆಳವಾಗಿ ತಿಳ್ಕೋಬೇಕು.
ಆಳವಾಗಿ ಅಂದ್ರೆ?
ಅವರ ಯೋಚನೆಗಳು ಹೇಗಿರುತ್ತೆ, ಅವರಿಗೆ ಏನಿಷ್ಟ, ಏನು ಕಷ್ಟ, ಅವರ ಸ್ವಭಾವ,
ನಿಖರವಾಗಿ.
ಕಷ್ಟ ಬಂದಾಗ ಹೇಗಿರ್ತಾರೆ, ಆಮೇಲೆ ನಗುವಿನ ಹಿಂದೆ ಏನಿದೆ, ಇದೆಲ್ಲ ತಿಳ್ಕೊಳ್ಳೋ ಪ್ರೋಸೆಸ್. ಅಂದ್ರೆ ಪುಸ್ತಕದ ಪುಟಗಳನ್ನ ಓದಿದ ಹಾಗೇನಾ?
ಕರೆಕ್ಟ್. ಪುಸ್ತಕ ಓದ್ತಾ ಓದ್ತಾ ಆ ಕಥೆ ನಮ್ಮನ್ನ ಹಿಡಿದಿಡ್ಬೇಕು. ಪಾತ್ರಗಳು ಏನೋ ನಮ್ಮವರೇನೋ ಅನ್ಸಬೇಕು. ಪ್ರತಿ ಪುಟದಲ್ಲೂ ಏನೋ ಒಂದು ರೋಮಾಂಚನ ಇರ್ಬೇಕು. ಹೊಸದನ್ನ ಕಲಿಯೋದು, ಅನುಭವಿಸೋದು, ಆ ಫೀಲ್ ಇರ್ಬೇಕು.
ಹೌದು.
ಓದಿ ಮುಗಿಸಿದ ಮೇಲೂ ಆ ಪುಸ್ತಕ ಮನಸ್ಸಲ್ಲಿ ಉಳಿಬೇಕು. ಅಯ್ಯೋ, ಇನ್ನೊಂದ್ಸಲ ಓದ್ಬೇಕು ಅನ್ಸ್ಬೇಕು.
ಮತ್ತೆ ಮತ್ತೆ.
ಅದೇ ವ್ಯಕ್ತಿ ವಿಷಯದಲ್ಲೂ ಅಷ್ಟೇ. ಆ ಮೊದಲ ನೋಟದ ಅಟ್ರಾಕ್ಷನ್ ಆದ್ಮೇಲೆ ಅವರ ಜೊತೆ ಮಾತಾಡ್ತಾ, ಟೈಮ್ ಸ್ಪೆಂಡ್ ಮಾಡ್ತಾ, ಅವರ ಬಗ್ಗೆ ಇನ್ನೂ ತಿಳ್ಕೋಬೇಕು ಅನ್ನೋ ಆಸಕ್ತಿ, ಆ ಕ್ಯೂರಿಯಾಸಿಟಿ, ಅದು ಬೆಳೀತಾ ಹೋಗ್ಬೇಕು.
ಓ, ಕಂಟಿನ್ಯೂಸ್ ಆಗಿ.
ಹೌದು, ನಿರಂತರವಾಗಿ. ಅವರ ಪುಸ್ತಕದ ಪ್ರತಿ ಪುಟವೂ ನಮಗೆ ಇಷ್ಟ ಆಗ್ತಾ ಹೋಗ್ಬೇಕು. ಆಗಷ್ಟೇ ಅದು ಬರೀ ಒಂದು ಆಕರ್ಷಣೆಗಿಂತ ಆಳವಾದ ಭಾವನೆಯಾಗಿ ಬೆಳೆಯೋಕ್ ಸಾಧ್ಯ.
ಹಾಗಾದ್ರೆ ಈಗ ನಾವು ಮಾತಾಡಿದ್ದೆಲ್ಲ ನೋಡಿದ್ರೆ, ಮೊದಲ ನೋಟದಲ್ಲಿ ನಮಗೆ ಬರೋ ಆ ಸ್ಟ್ರಾಂಗ್ ಫೀಲಿಂಗ್ ಇದೆಯಲ್ಲ, ಅದು ಹೆಚ್ಚಾಗಿ ಒಂದು ಅಟ್ರಾಕ್ಷನ್ ಅಷ್ಟೇ. ಅದನ್ನು ತಕ್ಷಣಕ್ಕೆ ಲವ್ ಅಂತ ಕರೆಯೋದು ಸರಿಯಲ್ಲ, ಹೀಗೆ ಮೂಲಗಳು ಹೇಳುತ್ತೆ ಅನ್ಬೋದಾ?
ಅನ್ಬಹುದಾ?
ಹೌದಾ?
ಹೌದು, ಬಹುತೇಕ ಸಂದರ್ಭಗಳಲ್ಲಿ ಇದು ನಿಜ ಅನ್ಸುತ್ತೆ. ನೋಡಿ, ಆಕರ್ಷಣೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಫಸ್ಟ್ ಸ್ಟೆಪ್ ಆಗಿರಬಹುದು.
Starting point.
ಹೌದು, ಅದು ಸಂಬಂಧಕ್ಕೆ ಒಂದು ಸ್ಪಾರ್ಕ್ ಕೊಡಬಹುದು. ಆದ್ರೆ ಆ ಸ್ಪಾರ್ಕ್ ಏನಿದೆ, ಅದು ದೊಡ್ಡ ಜ್ವಾಲೆ ಆಗಿ ಲಾಂಗ್ ಟರ್ಮ್ ಉರಿಯೋ ಬೆಂಕಿ ಆಗ್ಬೇಕು ಅಂದ್ರೆ
ಅದಕ್ಕೆ ಬೇರೆ ವಿಷಯಗಳು ಬೇಕು.
ಖಂಡಿತ. ಅದಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಬೇಕು, ತಾಳ್ಮೆ ಬೇಕು, ಒಬ್ರನ್ನೊಬ್ರು ಆಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಬೇಕು. ಇದೆಲ್ಲ ಬರೀ ಮೊದಲ ನೋಟದಲ್ಲಿ ಸಿಗಲ್ಲಲ್ವಾ?
ನಿಜ, ಸಿಗೋದಿಲ್ಲ. ಈ ಚರ್ಚೆಯಿಂದ ಒಂದು ಒಂದು ಕ್ಲಾರಿಟಿ ಸಿಕ್ಕಾಗೆ ಆಯ್ತು. ಹಾಗಾದ್ರೆ ನಮ್ಮ ಈ ಮಾತುಕತೆ ಮುಗಿಸೋ ಮೊದಲು ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣವೇ?
ಖಂಡಿತ ಖಂಡಿತ. ಯೋಚನೆ ಮಾಡ್ಲಿ. ಮೊದಲ ನೋಟದ ಅಟ್ರಾಕ್ಷನ್ ಅದು ನಿಜಕ್ಕೂ ಸ್ಟ್ರಾಂಗ್ ಇರಬಹುದು, ಮರೆಯಕ್ಕೆ ಆಗದೆ ಇರಬಹುದು, ಒಪ್ಕೊಳ್ಳೋಣ. ಆದ್ರೆ ಆ ಒಂದು ಕ್ಷಣದ ನಂತರ ಆ ವ್ಯಕ್ತಿಯ ಪುಸ್ತಕದ ಮುಂದಿನ ಪುಟಗಳನ್ನ ತಿರುಹಾಕಬೇಕು, ಅವರನ್ನ ಇನ್ನೂ ಡೀಪಾಗಿ ತಿಳ್ಕೋಬೇಕು ಅನ್ನೋ ಆ ಕ್ಯೂರಿಯಾಸಿಟಿ, ಆ ಆಸಕ್ತಿ ಏನಾದ್ರೂ ಹುಟ್ಟದೆ ಹೋದ್ರೆ, ಅಥವಾ ಶುರುವಲ್ಲಿ ಇತ್ತು, ಆಮೇಲೆ ಅದು ಕಮ್ಮಿ ಆಗ್ತಾ ಹೋದ್ರೆ, ಹಾಗಾದ್ರೆ ಆ ಮೊದಲ ನೋಟದ ಆ ಸ್ಟ್ರಾಂಗ್ ಫೀಲಿಂಗ್ ಇದೆಯಲ್ಲ, ಅದಕ್ಕೆ ನಿಜವಾದ ಅರ್ಥವಾದ್ರೂ ಏನಿತ್ತು? ಇದ್ರ ಬಗ್ಗೆ ಸ್ವತಃ ಯೋಚನೆ ಮಾಡಿ ನೋಡಿ.